Mallikarjuna Kharge ನೀಡಿರುವಂತಹ ಹೇಳಿಕೆಯೊಂದು ಇದೀಗ ಭಾರಿ ವೈರಲ್ ಆಗ್ತಾ ಇದೆ. ಅವರ ಹೇಳಿಕೆಗೆ BJP ನಾಯಕರು ಕೂಡ ಖಂಡನೆಯನ್ನು ವ್ಯಕ್ತಪಡಿಸಿದ್ದಾರೆ. ದೆಹಲಿಯ Ram lila ಮೈದಾನದಲ್ಲಿ ನಡೆದಂತಹ ನ್ಯಾಯ ಸಂಕಲ್ಪ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗಿದ್ದಂತಹ Mallikarjuna Kharge ಭಾಷಣವನ್ನ ಮಾಡಿದ್ರು. ಈ ಭಾಷಣ ತುಣುಕು ಈಗ ವೈರಲ್ ಆಗಿದೆ. ಬೂತ್ ಏಜೆಂಟರನ್ನ ನೇಮಿಸಿಕೊಳ್ಳುವಾಗ ಹೇಗಿರಬೇಕು ಅನ್ನೋದನ್ನ ವಿವರಿಸಿದಂತಹ ಖರ್ಗೆ, ಜನರು ಪ್ರಾಣಿಯನ್ನ ಖರೀದಿಸುವಾಗಲೂ ಅದು ಬೊಗಳುತ್ತಾ ಸುಮ್ಮನೆ ಕೂಗುತ್ತಾ ಅಂತ ನೋಡ್ತಾರೆ. ಹೀಗೆಯೇ ಬೂತ್ ಏಜೆಂಟರನ್ನ ನೇಮಿಸುವಾಗಲೂ ಬೊಗಳುತ್ತಾ ಹೋರಾಡುತ್ತಾ ಯಾವಾಗಲೂ ನಿಮ್ಮ ಜೊತೆಗಿರುತ್ತಾ ಅಂತ ನೋಡಬೇಕು, ಅಂತವರನ್ನ ನೇಮಿಸಿಕೊಳ್ಬೇಕು ಅಂತ ಅಂದಿದ್ದಾರೆ.
ऊपर उठाने के बाद अगर वो भोंकता है तो ठीक है, अगर कोई कोई करता है तो ठीक नहीं, कोई लेता नहीं उसको। तो आप भी सिलेक्शन करते वक्त जो भोंकता है।
ಈ ಹೇಳಿಕೆ ಇದೀಗ ಭಾರಿ ವೈರಲ್ ಆಗಿದೆ. ನಾಯಿಯಾಗ್ಲಿ ಅಥವಾ ಯಾವುದೇ ಪ್ರಾಣಿ ಖರೀದಿ ಮಾಡುವಾಗ ಜನರು ಜಾನುವಾರು ಬಜಾರ್ಗೆ ಹೋಗಿ ನೋಡ್ತಾರೆ. ಯಾವುದು ಬೊಗಳುತ್ತೋ ಅದು ಒಳ್ಳೆಯದು, ಕುಯ್ ಕುಯ್ ಅಂದ್ರೆ ಅದು ಒಳ್ಳೆಯದಲ್ಲ ಅಂತ ಗೊತ್ತಾಗಿ ಯಾರು ಅದನ್ನ ಖರೀದಿ ಮಾಡೋದಿಲ್ಲ ಅಂತ ಅಂದಿದ್ದಾರೆ. ಮಾಲೀಕರು ನಾಯಿ ಅಥವಾ ಪ್ರಾಣಿಯ ಕಿವಿ ಹಿಡಿದು ಎತ್ತುತ್ತಾರೆ. ಮೇಲೆ ಎತ್ತಿದ ಮೇಲೆ ಅದು ಬೊಗಳಿದ್ರೆ ಅದು ಉತ್ತಮ, ಇಲ್ಲವೇ ಕುಯ್ ಕುಯ್ ಅಂದ್ರೆ ಅದು ಅಂತ ನಿರ್ಧರಿಸ್ತಾರೆ. ಹೀಗಾಗಿ ನೀವು ಕೂಡ ಸೆಲೆಕ್ಷನ್ ಮಾಡುವಾಗ ಯಾರು ಬೊಗಳ್ತಾರೋ, ಯಾರು ಹೋರಾಡ್ತಾರೋ, ಯಾರು ನಿಮ್ಮ ಜೊತೆಗೆ ಇರ್ತಾರೋ ಅಂತವರನ್ನ ಮಾತ್ರ ನೇಮಿಸಿಕೊಳ್ಳಿ, ಅವರನ್ನ ಬೂತ್ ಏಜೆಂಟ್ ಲೆವೆಲ್ ಕಮಿಟಿ ಏಜೆಂಟನ್ನಾಗಿ ಮಾಡಿ ಅಂತ ಅಂದಿದ್ದಾರೆ. ಇನ್ನು ಖರ್ಗೆ ಹೇಳಿಕೆ ವೈರಲ್ ಆಗ್ತಾ ಇದ್ದಂತೆ BJP ನಾಯಕರು ಪ್ರತಿಕ್ರಿಯೆ ನೀಡಿದ್ದಾರೆ. Mallikarjun Kharge ಅವರ ಈ ಹೇಳಿಕೆ ನಾಚಿಕೆಗೇಡಿನ ಸಂಗತಿ ಅಂತ BJP IT cell ಮುಖ್ಯಸ್ಥ ಅಮಿತ್ ಮಾಳವೀಯ ಹೇಳಿದ್ದಾರೆ. ಖರ್ಗೆಯವರ ವಿಡಿಯೋವನ್ನ ಮರುಟ್ವೀಟ್ ಮಾಡಿರುವಂತಹ ಅವರು, ಯಾರ ಅಧ್ಯಕ್ಷರು ತಮ್ಮ ಸಂಘಟನೆಯ ಪ್ರಬಲ ಮತ್ತು ಪ್ರಮುಖ ಕೊಂಡಿಯಾದ ಬೂತ್ ಏಜೆಂಟ್ ಅನ್ನ ನಾಯಿಯನ್ನಾಗಿ ಮಾಡುವ ಮೂಲಕ ಪರೀಕ್ಷಿಸಲು ಬಯಸ್ತಾರೋ ಆಗ ಆ ಪಕ್ಷದ ದುರದೃಷ್ಟ ಖಚಿತ, ಇದು ನಾಚಿಕೆಗೇಡು ಅಂತ ಟ್ವೀಟ್ ಮಾಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ರಾಜ್ಯಸಭೆಯಲ್ಲಿ ಮಾತನಾಡಿದ ಮಲ್ಲಿಕಾರ್ಜುನ್ ಖರ್ಗೆ, BJP ಯ ಅಬ್ ಕಿ ಬಾರ್ 400 ಪಾರ್ ಎಂಬ ಘೋಷಣೆ ಪ್ರಸ್ತಾಪಿಸಿ ಮುಂಬರುವಂತಹ 2024ರ ಲೋಕಸಭಾ ಚುನಾವಣೆಯಲ್ಲಿ BJP 400 ಸ್ಥಾನಗಳನ್ನು ದಾಟಲಿದೆ ಅಂತ ಅಂದಿದ್ರು. ಇನ್ನು Mallikarjun Kharge ಹೀಗೆ ಹೇಳ್ತಾ ಇದ್ದಂತೆ ಇಡೀ ಸದನ ನಗೆಗಳಲ್ಲೇ ತೇಲಿತ್ತು. ಖುದ್ದು ಪ್ರಧಾನಿ ಮೋದಿ ಅವರೇ ಖರ್ಗೆ ಮಾತಿಗೆ ನಕ್ಕಿದ್ರು. BJP ಸದಸ್ಯರಂತೂ ಮೇಜನ್ನ ಕುಟ್ತಾ ನಗುತ್ತಾ ಖರ್ಗೆ ಮಾತಿಗೆ ಬೆಂಬಲಿಸಿದ್ರು.